ಕರ್ನಾಟಕ ರಾಜ್ಯದ ಎಲ್ಲ ದೈಹಿಕ ಶಿಕ್ಷಕರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ರಿಗೂ ಸ್ವಾಗತ ಸ್ನೇಹಿತರೆ. ನಾನು ಲಕ್ಷ್ಮೀಕಾಂತ್. ಸರ್ಕಾರ ಈಗಾಗಲೇ ಒಂದು ನ್ಯೂಸ್ ಅನ್ನ ಅಪ್ಡೇಟ್ ಮಾಡಿದೆ. ಅದು ಏನಂತಂದ್ರೆ, ಈ ಬಾರಿ ನಾವು C P Ed or D P Ed ಮೇಲೆ ಮತ್ತೆ b ped ಮೇಲೆ, ಅಂದ್ರೆ ಒಂದರಿಂದ ಏಳನೇ ತರಗತಿ ಮತ್ತೆ ಎಂಟರಿಂದ ಹತ್ತನೇ ತರಗತಿ ಏನು ದೈಹಿಕ ಶಿಕ್ಷಕರ ಹುದ್ದೆಗಳಿದಾವಲ್ಲ, ಅವುಗಳನ್ನ ನಾವು ಫಿಲ್ಅಪ್ ಮಾಡ್ತೀವಿ ಅಂತೇಳಿ ಒಂದು ಫೈನಾನ್ಷಿಯಲ್ ಅಪ್ರೂವಲ್ ನ ತೆಗೆದುಕೊಂಡಿದೆ. ಅದು ಕಲ್ಯಾಣ ಕರ್ನಾಟಕ ಮತ್ತೆ ನಾನ್ ಕಲ್ಯಾಣ ಕರ್ನಾಟಕ ಭಾಗದ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ. ಮತ್ತೆ ಬಹಳಷ್ಟು ಅಭ್ಯರ್ಥಿಗಳಿಗೆ ಈ ಒಂದು ಕೋರ್ಸ್ ಬಗ್ಗೆ ಅಥವಾ ಈ ಒಂದು ಸಬ್ಜೆಕ್ಟ್, ಈ ಒಂದು ಸಿಇಟಿ ಯಾವ ರೀತಿ ಇರ್ತದ ಅನ್ನೋದು ತುಂಬಾ ಗೊಂದಲ ಇದೆ. ಅದಕ್ಕೆ ಇವತ್ತಿನ ತರಗತಿ ಒಳಗ ಕಂಪ್ಲೀಟ್ಲಿ ಒಂದು ಪ್ಯಾಕೇಜ್ ಏನಪ್ಪಾ ಅಂತಂದ್ರ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಿದೆ. ಇಲ್ಲಿ ವಯೋಮಿತಿ ಆಗಿರ್ಬೋದು, ಅರ್ಹತೆಗಳಾಗಿರ್ಬೋದು, ಮತ್ತೆ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಇವತ್ತು ನಾನು ಕೊಡ್ಲಿಕ್ಕೆ ಬಂದಿದ್ದೇನೆ. ಒಂದು ಕನ್ಫ್ಯೂಷನ್ ಏನಂತಂದ್ರೆ, ಆ ಎರಡ್ ಸಾವಿರದ ಏಳು ಎಂಟರಲ್ಲಿ ಕನ್ಫರ್ಮ್ ಆಗಿರ್ತಕ್ಕಂಥದ್ದು ಯಾವ್ದಂದ್ರೆ ಪ್ರಾಥಮಿಕ ದೈಹಿಕ ಶಿಕ್ಷಕರು. ಇದುವರೆಗೆ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ವರ್ಷ ಆಯ್ತು, ಕನ್ಫರ್ಮ್ ಇಲ್ವೇ ಇಲ್ಲ. ಆಮೇಲೆ b ped ಮೇಲೆ ಏನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕನ್ಫರ್ಮ್ ಆಗಿದೆ. B P Ed degree plus ಏನ್ ಬಿ b ped ಮಾಡ್ಕೊಂಡಿರ್ತಾರಲ್ಲ ಹೈಸ್ಕೂಲ್ ಶಿಕ್ಷಕರಿಗೆ, ಅದು ಸಹ ಏನಪ್ಪಾ ಅಂತಂದ್ರೆ ಆ ಹದಿನ ಹದಿನಾಲ್ಕು ಹದಿನೈದರಲ್ಲಿ ಕನ್ಫರ್ಮ್ ಆಗಿದೆ, ಮತ್ತೆ ಕನ್ಫರ್ಮ್ ಆಗಿಲ್ಲ. ಇಲ್ಲಿ ಏನು ದೈಹಿಕ ಶಿಕ್ಷಕರ ತರಬೇತಿಯನ್ನ ಪಡೆದುಕೊಂಡಂತವ್ರಿಗೆ ಏನಪ್ಪಾ ಅಂದ್ರೆ ಒಂದು ಬಂಪರ್ ಆಫರ್ ಅಂತೇಳಿ ನಾವು ಇದನ್ನ ಪರಿಗಣಿಸ್ತೀವಿ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಈ ಏನ್ ಪೋಸ್ಟ್ ಅನ್ನ ಅವರು ಹೋಲ್ಡ್ ಅಲ್ಲಿ ಇಟ್ಟಿದ್ರು, ಇವಾಗ ತುಂಬಲಿಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡೆದುಕೊಂಡಿದ್ದಾರೆ. ಮತ್ತೆ ಇನ್ನು ಮುಖ್ಯವಾಗಿ ಯಾವ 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 ಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳದಾವ ಅನ್ನೋದು ಸ್ವಲ್ಪ ನಾನು ಏನಪ್ಪಾ ಅಂದ್ರೆ ಅಪ್ಡೇಟ್ ಮಾಡ್ತೀನಿ. ಇದರಲ್ಲಿ ವ್ಯತ್ಯಾಸನೂ ಆಗಬಹುದು, ನಿಮ್ಗೆ ಅದನ್ನು ಅಂತ ಹೇಳ್ತೀನಿ, ಇದರಲ್ಲಿ ವ್ಯತ್ಯಾಸನೂ ಆಗಬಹುದು. ಇಲ್ಲಿ ಎಚ್ ಕೆ ಭಾಗದಲ್ಲಿ ಎಚ್ ಕೆ ಭಾಗದಲ್ಲಿ b ped ಹುದ್ದೆಗಳು ಅಂದ್ರೆ ಆ ಹೈಸ್ಕೂಲ್ ಶಿಕ್ಷಕರು ಏನಿದಾರಲ್ಲ, b ped ಹೈಸ್ಕೂಲ್ ಶಿಕ್ಷಕರ ಹುದ್ದೆಗಳು ಎಷ್ಟು ಅಂತೇಳಿ ನೋಡಿದಾಗ ಎಚ್ ಕೆ ಭಾಗದಲ್ಲಿ ಎರಡು ನೂರ ಹದಿನಾರು ಪೋಸ್ಟ್ಗಳಿವೆ. ಓಕೆ, ಆಮೇಲೆ C P Ed or D P Ed, C P Ed or D P Ed or D P Ed ಇವು ಎಷ್ಟು ಪೋಸ್ಟ್ ಅಂತಂದ್ರೆ ಮುನ್ನೂರ ಎಂಬತ್ತು ಪೋಸ್ಟ್ಗಳಿದೆ. ಓಕೆ, c ped ಇಲ್ಲಿ ನಾನು ಅರ್ಹತೆಗಳನ್ನ ಹೇಳುವಂತ ಸಂದರ್ಭದಲ್ಲಿ ಹೇಳ್ತೀನಿ. ಇವಾಗ ನಿಮ್ಗೆ ಓದ್ಲಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ಅನ್ನುವಂತ ದೃಷ್ಟಿಕೋನವನ್ನು ಇಟ್ಟುಕೊಂಡು b ped ಮೇಲೆ ಎರಡ್ ನೂರ ಹದಿನಾರು ಪೋಸ್ಟ್ಗಳಿದೆ, C P Ed or D P Ed ಮೇಲೆ ಮುನ್ನೂರ ಎಂಬತ್ತು ಪೋಸ್ಟ್ಗಳಿದೆ. ಇದು ಎಚ್ ಕೆ ಭಾಗದಲ್ಲಿ. ಇನ್ನು ನಾನ್ ಎಚ್ ಕೆ ಭಾಗದಲ್ಲಿ ನಾನ್ ಎಚ್ ಕೆ ಭಾಗದಲ್ಲಿ.
ನಾನ್ ಎಚ್ ಕೆ ಭಾಗದಲ್ಲಿ ಎಷ್ಟು ಪೋಸ್ಟ್ ಇದೆ ಅಂತಂದ್ರೆ B P Ed B P Ed ನೂರ ಎಪ್ಪತ್ನಾಲ್ಕು ಪೋಸ್ಟ್ ಇದೆ. ಆಮೇಲೆ C P Ed or D P Ed C P Ed or D P Ed ಮೇಲೆ ಇಲ್ಲಿ ಎಷ್ಟು ಪೋಸ್ಟ್ ಇದೆ ಅಂದ್ರೆ ಏಳ್ನೂರ ಮೂರು ಹುದ್ದೆಗಳು ಇದೆ. ಸೊ ಇದೆಲ್ಲ ಇಲ್ಲಿ ಇಲ್ಲೇನು ನೂರ ಎಪ್ಪತ್ನಾಲ್ಕು ಇದೆಯಲ್ಲ, ಇಲ್ಲಿ ಒಂದಷ್ಟು ಚೇಂಜಸ್ ಚೇಂಜಸ್ ಆಗುವಂತ ಸಾಧ್ಯತೆನೂ ಇದೆ. ಸೊ ಈಗಿರ್ತಕ್ಕಂತ ಒಂದು ಆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ದಿಂದ ಅಪ್ರೂವಲ್ ಆಗಿರ್ತಕ್ಕಂತ ಇಷ್ಟು ಹುದ್ದೆಗಳು ಸದ್ಯಕ್ಕೆ ಏನಪ್ಪಾ ಅಂತಂದ್ರೆ ಇದೆ. ಇದರಲ್ಲಿ ಒಂದಷ್ಟು ಬದಲಾವಣೆಗಳು, ಸಣ್ಣ ಪುಟ್ಟ ಬದಲಾವಣೆಗಳು ಆಗ್ತಕ್ಕಂಥದ್ದು. ಆ ಹಾಗಾದ್ರೆ ಇದು ಏನಿದೆ ಅಲ್ಲ, ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅರ್ಹತೆಗಳು ಏನು, ಯಾವ ಯಾವ ಒಂದು ಅರ್ಹತೆಗಳು ಮಾನದಂಡಗಳನ್ನ ಇಟ್ಕೋಬಹುದು, ಮತ್ತೆ ಈಗೇನು ಎರಡ್ ಸಾವಿರದ ಏಳು ಎಂಟರಲ್ಲಿ ಕನ್ಫರ್ಮ್ ಏನಾಗಿತ್ತಲ್ಲ c ped ಮೇಲೆ, ಅಥವಾ ಅಥವಾ ಈಗ d ped ಆಗಿದೆ, c ped ಇದ್ದಿದ್ದು d ped ಆಗಿದೆ. ಸೊ ಇಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಏನಂತಂದ್ರೆ C P Ed or D P Ed ಏನಿದೆಯಲ್ಲ ಒನ್ ಟು ಸೆವೆಂತ್ ದೈಹಿಕ ಶಿಕ್ಷಕರ ಹುದ್ದೆಗಳು, ಇದನ್ನ ಸರ್ಕಾರ ಯಾವತ್ತೂ ಏನಪ್ಪಾ ಅಂದ್ರೆ ಸಿಇಟಿ ಮಾಡೇ ಇಲ್ಲ. ಸೊ ಈ ಬಾರಿ ನಾವು ಇಲಾಖೆ ಗಮನ ಭೇಟಿ ಕೊಟ್ಟಾಗ ಸೊ ಇದಕ್ಕೆ ನಾವು ಸಿಇಟಿ ಅನ್ನ ಮಾಡ್ತೀವಿ ಅಂತೇಳಿ ಅವರ ಒಂದು ಉದ್ದೇಶ ಆಗಿದೆ. ಹಾಗಾಗಿ ಸಿಇಟಿ ಮಾಡ್ತಾರೋ ಬಿಡ್ತಾರೋ ಅನ್ನೋಕ್ಕಿಂತ ಮುಂಚಿತವಾಗಿ ನಾವೇನಪ್ಪಾ ಅಂತಂದ್ರ ಸಿಇಟಿಗೆ ರೆಡಿ ಮಾಡ್ಕೋಬೇಕು ಅಂತಕ್ಕಂತ ಈ ಮೂಲಕ ರಾಜ್ಯದ ಎಲ್ಲ ಒಂದು c ped ಮತ್ತೆ b ped ಶಿಕ್ಷಕರಿಗೆ ನಾನು ಆ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಮಾಡ್ಬೋದು, ಮಾಡ್ದೇನೂ ಇರ್ಬೋದು, ಮಾಡುವಂತ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ. ಹಾಗಾಗಿ ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಈಗಾಗಲೇ ಬಹಳಷ್ಟು ನಿಮ್ಗೆ ಒಂದ್ ವಿಚಾರ ಏನ್ ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನೀವ್ ಅನ್ಕೊಂಡಂಗ ಏನಪ್ಪಾ ಅಂದ್ರೆ ಆ ಒಂದು ಕಾಂಪಿಟೇಷನ್ ಇರೋದಿಲ್ಲ. ನಿಮ್ಗಿಂತ ಬಹಳಷ್ಟು ನಿಮ್ಮ ನಿರೀಕ್ಷೆಗೂ ಮೀರಿ ಏನಾಗಿರ್ತೈತೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಜಾಸ್ತಿ ಇರ್ತದ. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಇದು ಗ್ಯಾಪ್ ಉಳಿದ್ರಿಂದ ಸುಮಾರು ಏನಪ್ಪಾ ಅಂದ್ರೆ ಬಹಳಷ್ಟು ಅಪ್ಡೇಟ್ಗಳಾಗಿರ್ತಿರ್ತಾವ. ಸೊ ಬಹಳಷ್ಟು ಸಮಸ್ಯೆ ಇರ್ತದ. ಮತ್ತೆ ರಾಜ್ಯದಲ್ಲಿ ನಾನ್ ಕೇಳಿದ ಪ್ರಕಾರ ಎಲ್ಲೂ ಏನಪ್ಪಾ ಅಂದ್ರೆ ಬಿ ಪಿ ಎಡ್ಗೆ c ped ಗೆ ತರಬೇತಿಗಳನ್ನ ಸರಿಯಾದ ಒಂದು ಮಾರ್ಗದಲ್ಲಿ ಇಲ್ಲ. ಹಾಗಾಗಿ ಈ ಒಂದು ಗಮನದ ಇವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಕೋರ್ಸ್ ಅನ್ನ ಲಾಂಚ್ ಮಾಡಿದ್ದೀವಿ. ಈಗಾಗಲೇ ಏನಪ್ಪಾ ಅಂದ್ರೆ ಅಡ್ಮಿಷನ್ಗಳು ಸ್ಟಾರ್ಟ್ ಆಗಿದೆ. ಸೊ ಯಾರು ಇಂಟ್ರೆಸ್ಟ್ ಇದ್ದವರು ಬೈ ಮಾಡ್ಕೋಬಹುದು. ಪೇಪರ್ ಒನ್ ಪೇಪರ್ ಟೂ ಗೆ ಎರಡಕ್ಕೂ ಏನಪ್ಪಾ ಅಂದ್ರೆ ನಾವು ಕೋರ್ಸ್ ಅನ್ನ ಲಾಂಚ್ ಮಾಡಿದ್ದೀವಿ. ಹಾಗಾದ್ರೆ ಆ ಇಲ್ಲಿ ಯಾವ ರೀತಿ ಒನ್ ಟು ಸೆವೆಂತ್ ಯಾವ ರೀತಿ ಸಿಇಟಿ ಮಾಡ್ತಾನ, ಏನೇನ್ ಇರಬಹುದು, ಮತ್ತೆ b ped ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನೈದರ ಸಿಲೆಬಸ್ ಏನಂತಲ್ಲ ಅದ್ರ ಪ್ರಕಾರ ನಾವು ಪಠ್ಯಕ್ರಮದ ಪ್ರಕಾರ ನಾವು ಹೋಗ್ತೀವಿ. ಓಕೆ, ಇದೇ ಸಿಲೆಬಸ್ ಇಟ್ಕೊಂಡು, ಇದೇನು ಹೈ ಇರ್ತದಲ್ಲ ಇದೇ ಸಿಲೆಬಸ್ ಇಟ್ಕೊಂಡು ಗ್ರೇಡ್ ಟೂಕುನು ಇದ ಇದೇ ಇದೇ ಕ್ಲಾಸ್ ಅನ್ನ ನಾವು ಮಾಡ್ತೀವಿ. ಓಕೆ, ಸೊ ಕ್ಲಿಯರ್ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಹಾಗಾದ್ರೆ ಗ್ರೇಡ್ ಒನ್ ಅಂತೇಳಿ ಬಂದಾಗ ನಾವು ಗ್ರೇಡ್ ಒನ್ ಅಂತೇಳಿ ಬಂದಾಗ ಎಂಟರಿಂದ ಹತ್ತನೇ ತರಗತಿಯ ಹತ್ತನೇ ತರಗತಿ, ಎಂಟರಿಂದ ಹತ್ತನೇ ತರಗತಿಯ ಒಂದು ಶಾಲೆಗಳಿಗೆ ದೈಹಿಕ ಶಿಕ್ಷಕರಾಗಲಿಕ್ಕೆ ಸೊ ಈ ಶಿಕ್ಷಕರನ್ನ ಸರ್ಕಾರ ಫಿಲ್ಅಪ್ ಮಾಡುತ್ತೆ. ಇದಕ್ಕೆ ಗ್ರೇಡ್ ಒನ್ ಅಂತ ಕರಿತೀವಿ. ಹಾಗಾದ್ರೆ ಇದಕ್ಕೆ ಅರ್ಹತೆಗಳು ಏನ್ರಿ ಅಂತಂದೇಳಿ ಬಂದಾಗ degree plus B P Ed ಆಗಿರ್ಬೇಕು, degree plus B P Ed ಆಗಿರ್ಬೇಕು. ಇದಕ್ಕೆ ಸಿಇಟಿ ಪರೀಕ್ಷೆ ಇರುತ್ತೆ. ಮುಖ್ಯವಾಗಿ ಎರಡು ಪೇಪರ್ ನಾವು ಇದರಲ್ಲಿ ನೋಡ್ತೀವಿ. ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಅನ್ನ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಗ್ರೇಡ್ ಟೂ ಅಂತೇಳಿ ಒಂದು ಹುದ್ದೆ ಬರುತ್ತೆ ರೀ. ಇದು ಒಂದರಿಂದ ಏಳನೇ ತರಗತಿಯ ಶಿಕ್ಷಕರಾಗಲಿಕ್ಕೆ, ಒಂದರಿಂದ ಏಳನೇ ತರಗತಿಗೆ ಶಿಕ್ಷಕರಾಗಲಿಕ್ಕೆ. ಸೊ ಇದು ಇದಕ್ಕೆ ನಾವು ಈ ಹುದ್ದೆಗೆ ಗ್ರೇಡ್ ಟೂ ಅಂತೇಳಿ ಕರಿತೀವಿ. ಹಾಗಾದ್ರೆ ಇದರ ಅರ್ಹತೆ ಏನಂತಂದ್ರೆ P U C plus C Ped or D Ped course ಅನ್ನ ಕಂಪ್ಲೀಟ್ಲಿ ಮುಗಿಸಿರ್ಬೇಕು. ಓಕೆ, ಹಾಗಾದ್ರೆ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ವಯೋಮಿತಿ ಅಂತೇಳಿ ಬಂದಾಗ ವಯೋಮಿತಿ ಕಾಮ್ ಸಾಮಾನ್ಯವಾಗಿ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನಿದೆಯಲ್ಲ GPSTR ಅದೇ ವಯೋಮಿತಿನ ಕಂಟಿನ್ಯೂಸ್ ಆಗ್ಬೋದು. ಮತ್ತೆ ಇದಕ್ಕೊಂದು ವರ್ಷನೂ ಎರಡು ವರ್ಷನೂ ಎಕ್ಸ್ಟೆಂಡು ಆಗ್ಬೋದು. ಹಾಗಾದ್ರೆ ಸಾಮಾನ್ಯ ವರ್ಗಕ್ಕ ಜನರಲ್ ಕೆಟಗರಿ ಅಂತ ಹೇಳಿ ಬರ್ತೈತಲ್ಲ, ಸೊ ಅದಕ್ಕ ನಲವತ್ತೆರಡು ಇದೆ. ಆಮೇಲೆ ಒ ಬಿ ಸಿ ಕೆಟಗರಿಗೆ ನಲವತ್ತೈದು ಇದೆ. ಆಮೇಲೆ S C S T S T ಮತ್ತೆ ಕ್ಯಾಟ್ ಒನ್ಗೆ ಸೊ ನಲವತ್ತೇಳು ಇದೆ, ಏಳು ಏಜು ಇರ್ತಕ್ಕಂಥದ್ದು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿಮ್ಗೆ ಏನ ಮಾಹಿತಿ ಕೊಡ್ತಾ ಇದ್ದೀನಿ ಅಂದ್ರೆ, ಈಗ ಏನು ಮೀಸಲಾತಿಯಿಂದ ಡಿಲೇ ಆಗ್ತಿದೆ, ಒಂದ್ ವರ್ಷನೋ ಎರಡು ವರ್ಷನೋ ಏಜು ರಿಲ್ಯಾಕ್ಸೇಷನ್ ಕೊಡ್ಬಹುದು. ಸೊ ನೆಕ್ಸ್ಟ್ ಹೋಗೋಣ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ. ಈ ದೈಹಿಕ ಶಿಕ್ಷಣ ಗ್ರೇಡ್ ಒನ್ ಗ್ರೇಡ್ ಟು ಎರಡಕ್ಕೂ ಏನಪ್ಪಾ ಅಂದ್ರೆ ಆಸ್ it is ಪಠ್ಯಕ್ರಮ ಒಂದೇ ಮಟ್ಟದಲ್ಲಿ ಇರ್ತದ. ಸೊ ಒಂದಿಷ್ಟು ಏನಪ್ಪಾ ಅಂದ್ರ ಸಾಮರ್ಥ್ಯ ಅಂದ್ರೆ ಕ್ವಶನ್ ತೆಗೆಯುವಂತ ಸಾಮರ್ಥ್ಯ ಇಲ್ಲದಲ್ಲಿ ಏನಾಗ್ಬೋದು, ವ್ಯತ್ಯಾಸ ಆಗ್ಬೋದು. ಹಾಗಾದ್ರೆ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಏನು b ped ಶಿಕ್ಷಕರನ್ನ ತುಂಬಿದ್ರಲ್ಲ, ಆ ಒಂದು ಪಠ್ಯಕ್ರಮ ನಾವು ಇವತ್ತು ನೋಡ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಗ್ರೇಡ್ ಒನ್ ದಲ್ಲಿ ಗ್ರೇಡ್ ಒನ್ ದಲ್ಲಿ ಪ್ರಮುಖವಾಗಿ ಎರಡು ಪೇಪರ್ನ ನಾವು ನೋಡ್ತೀವಿ, ಗ್ರೇಡ್ ಒನ್ ಗ್ರೇಡ್ ಟು ಅಂತ ಹೇಳಿ ನೋಡ್ತೀವಲ್ಲ. ಹಾಗಾದ್ರೆ ಗ್ರೇಡ್ ಒನ್ ಸಂಬಂಧಪಟ್ಟಿರ್ತಕ್ಕಂಥದ್ದು b ped ಗೆ. ಹಾಗಾದ್ರೆ ಅದರಲ್ಲಿ ಎರಡು ಪೇಪರ್ನ ನಾವು ನೋಡ್ತೀವಿ. ಪೇಪರ್ ಒನ್ ಏನಿದೆ ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಇಪ್ಪತ್ತೈದು ಅಂಕಗಳು ನಿರ್ಧಾರ ಆಗಿದೆ. ಇನ್ನು ಮಾನಸಿಕ ಸಾಮರ್ಥ್ಯ ಮೆಂಟಲ್ ಅಬಿಲಿಟಿಗೆ ಇಪ್ಪತ್ತೈದು ಅಂಕಗಳು, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಅಂಕಗಳು, ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹದಿಮೂರು, ಇಂಗ್ಲಿಷಕ್ಕೆ ಹನ್ನೆರಡು ಇದೆ. ಇದು ಆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆ ಪತ್ರಿಕೆ ಇದು ಆಗಿದೆ. ಹಾಗಾದ್ರೆ ಪೇಪರ್ ಒನ್ ಇದಾಯ್ತು. ಇನ್ನು ಪೇಪರ್ ಟೂ ಅಂತೇಳಿ ಬಂದಾಗ ಸ್ಪೆಸಿಫಿಕ್ ಸಬ್ಜೆಕ್ಟ್ ನಿಮ್ಗೆ ಇರುತ್ತೆ. ಇಲ್ಲಿ ನೋಡ್ರಿ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಠ್ಯಕ್ರಮವನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ ನಿಮ್ಗೆ. ಬಹಳಷ್ಟು ಜನ ಸರ್ ಸಿಲೆಬಸ್ ಏನ್ರಿ ಸಿಲೆಬಸ್ ಏನ್ರಿ ಅಂತ ಕೇಳ್ತಿದ್ರಿ. So famous books and and authors, important events and discoveries ಇವೆಲ್ಲ ಇದೆ, ಸಾಕಷ್ಟು ಇದೆ. ಮತ್ತೆ ಇವುಗಳನ್ನ ನಾನು ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಈ ಸಿಲೆಬಸ್ ಅನ್ನ ಅಪ್ಡೇಟ್ ಮಾಡ್ತೀನಿ. ಸೊ ಇದೆಲ್ಲ ಜನರಲ್ ಸಬ್ಜೆಕ್ಟ್. ಸೈಕಾಲಜಿ ಇದೆ ಇಪ್ಪತ್ತೈದು ಅಂಕಗಳಿಗೆ, ಆಮೇಲೆ ಇಪ್ಪತ್ತೈದು ಅಂಕಗಳ ಮೆಂಟಲ್ ಅಬಿಲಿಟಿ ಇದೆ. ಆಮೇಲೆ ಸೊ ಇಲ್ಲಿ ನೋಡ್ರಿ ಜನರಲ್ ಇಂಗ್ಲಿಷ್ ಅಂತ ಇದೆ. ಆಮೇಲೆ ಅಪ್ಟಿಟ್ಯೂಡ್ ಟೆಸ್ಟ್ ಅಂದ್ರೆ ಮೆಂಟಲ್ ಅಬಿಲಿಟೀಸ್ ಇಪ್ಪತ್ತೈದು ಅಂಕಗಳು. ಆಮೇಲೆ general mental ability aptitude test ಅಂತ ಇದೆ. ಸೊ ಇಂಗ್ಲಿಷ್ ಈ ರೀತಿ ಏನಪ್ಪಾ ಅಂತಂದ್ರ ಆ, ಸಾಮಾನ್ಯ ಜ್ಞಾನವನ್ನು ನೋಡ್ತೀವಿ ನಾವು. ಸೊ ಇದು ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ ಆದ್ರೆ, ಇನ್ನು ನೆಕ್ಸ್ಟ್ ಸ್ಪೆಸಿಫಿಕ್ ಸಬ್ಜೆಕ್ಟ್ ಯಾವ್ದಂದ್ರೆ ದೈಹಿಕ ಶಿಕ್ಷಣ ಅಂತ ಬರುತ್ತೆ. ನೀವೇನು ತರಬೇತಿ ಒಳಗೆ ಓದಿರ್ತಿರಲ್ಲ ಸಬ್ಜೆಕ್ಟ್ ಅದು ಬರುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ದೈಹಿಕ ಶಿಕ್ಷಣದ ಪಠ್ಯವಸ್ತು ನಾನು ಇಲ್ಲಿ ಕೊಟ್ಟಿದ್ದೀನಿ. ಆ ಇಲ್ಲಿ ದೈಹಿಕ ಶಿಕ್ಷಣದ ಇತಿಹಾಸ ಅಂತ ಬರುತ್ತೆ. ಆಮೇಲೆ ಪ್ರಾಚೀನ ಹಾಗೂ ಆಧುನಿಕ ಕಾಲದ ದೈಹಿಕ ಶಿಕ್ಷಣ, ಆ ವಿವಿಧ ದೇಶಗಳ ಕ್ರೀಡಾ ತತ್ವಜ್ಞಾನಿಗಳ ಕೊಡುಗೆ, ಮತ್ತೆ ಸ್ವತಂತ್ರವಾಗಿ ಹುಟ್ಟಿ ಬೆಳೆದ ಭಾರತದ ದೈಹಿಕ ಶಿಕ್ಷಣ ಮತ್ತು ವಿವಿಧ ಯೋಜನೆಗಳು, ಆಮೇಲೆ ದೈಹಿಕ ಶಿಕ್ಷಣದಲ್ಲಿ ಆಡಳಿತ ನಿರ್ವಹಣೆ, ಆಮೇಲೆ ಕ್ರೀಡಾ ಉಪಕರಣಗಳು ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಟ್ರೈನಿಂಗ್, ಆಮೇಲೆ ದೈಹಿಕ ಶಿಕ್ಷಣದ ತತ್ವಜ್ಞಾನ, ಆಮೇಲೆ ಜೀವಶಾಸ್ತ್ರ ಆಧಾರ ಆಧಾರ ಅಂತ ಕರಿತೀವಿ. ಆಮೇಲೆ ದೈಹಿಕ ಶಿಕ್ಷಣದಲ್ಲಿ ಮನೋಜ್ಞಾನ, ಮತ್ತೆ ಮನರಂಜನಾ ಮತ್ತು ಮನರಂಜನಾ ಆಟಗಳು ಅಂತೇಳಿ ನೋಡ್ತೀವಿ. ಆಮೇಲೆ ಅನಾಟಮಿ ಇಂಪಾರ್ಟೆಂಟ್ ಒಂದು ಕಂಟೆಂಟ್ ಚಾಪ್ಟರ್ ಯಾವ್ದಂದ್ರೆ ಅನಾಟಮಿ ಅಂತೇಳಿ ನೋಡ್ತೀವಿ. Next anatomy and physically. So ಇಷ್ಟು ದೈಹಿಕ ಶಿಕ್ಷಣದ ಸಂಪೂರ್ಣವಾಗಿರ್ತಕ್ಕಂಥ ಪ್ಯಾಕೇಜ್ ಅನ್ನ ನಾನು ನಿಮ್ಗೆ ಹೇಳಿದ್ದೇನೆ. ಸೊ ಇನ್ನು ನೆಕ್ಸ್ಟ್ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಗ್ರೇಡ್ ಟು ಏನಿದೆಯಲ್ಲ ಅಲ್ಲಿ ಪೇಪರ್ ಒನ್ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ ನಾವು ತರಬೇತಿಯನ್ನ ಆರಂಭ ಮಾಡಿದ್ದೀವಿ. ಸೊ ಸಾವಿರ ಎರಡ್ ಸಾವಿರದ ಮುನ್ನೂರು ರೂಪಾಯಿದಲ್ಲಿ ಆ ಒಂದು ಕಡಿಮೆ ಅಮೌಂಟ್ ಅಲ್ಲಿ ಸಿಕ್ಸ್ ಮಂತ್ ಕೋರ್ಸ್ ಅನ್ನು ನಾವು ಲಾಂಚ್ ಮಾಡಿದ್ದೀವಿ. ಖಚಿತ ಫಲಿಸ ಫಲಿತಾಂಶಕ್ಕಾಗಿ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನು ನೆಕ್ಸ್ಟ್ ಗ್ರೇಡ್ ಒನ್ ಗೆ ಸಂಬಂಧಪಟ್ಟಂತೆ ಆ ಹೊಸ ಒಂದು ಕೋರ್ಸ್ ಆರಂಭ ಆಗಿದೆ. ಆ ಇದಕ್ಕ ಫೀಸ್ ಸ್ಟ್ರಕ್ಚರ್ ಬಂದ್ಬಿಟ್ಟು ಫೀಸ್ ಸ್ಟ್ರಕ್ಚರ್. ಇನ್ನು ನೆಕ್ಸ್ಟ್ ಗ್ರೇಡ್ ಒನ್ ಗೆ ಸಂಬಂಧಪಟ್ಟಂತೆ ಸೊ ಹೊಸ ಬ್ಯಾಚ್ ಕೋರ್ಸ್ ಅನ್ನು ನಾವು ಆರಂಭ ಮಾಡಿದ್ದೀವಿ. ಇದು ಸಹ ಪೇಪರ್ ಒನ್ ಪೇಪರ್ ಟೂ ಅಂತೇಳಿ ಎರಡೂ ಪೇಪರ್ಗೆ ಸಂಬಂಧಪಟ್ಟಿದೆ. ಆ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿಯನ್ನ ಪ್ರೈಸ್ ಅನ್ನ ನಾವು ಫಿಕ್ಸ್ ಮಾಡಿದ್ದೀವಿ. ಸಿಕ್ಸ್ ಮಂತ್ ಕೋರ್ಸ್ ಇದ ಇದಾಗಿರ್ತದ. ಲೈವ್ ಮತ್ತೆ ರೆಕಾರ್ಡ್ ಕ್ಲಾಸ್ ಅನ್ನ ನಾವು ನೀವು ಕೇಳಬಹುದು. ಸೊ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವ ಮೂಲಕ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಪ್ಲೇಸ್ಟೋರ್ ಅಲ್ಲಿ ಹೋದಿದ್ದೆ ಆದ್ರೆ ನಿಮ್ಗೆ ನಮ್ಮ ಒಂದು ಅಕಾಡೆಮಿ ಆಪ್ ಸಿಗತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಸೊ ಕೋರ್ಸ್ ಅನ್ನ ಬೈ ಮಾಡ್ಕೋಬಹುದು. ಸಂಪರ್ಕಿಸಿ, ಅಂದ್ರೆ ಕ್ಲಾಸ್ ಅನ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಸಂಪರ್ಕ ಮಾಡಿ ಕ್ಲಾಸ್ ಅನ್ನ ತೆಗೆದುಕೊಳ್ರಿ. ಸೊ ಎಲ್ಲರಿಗೂ ಧನ್ಯವಾದಗಳು.